ಆಂಪ್ಲಿಫೈ ಮಾಡ್ದ ಅಂತಂದ್ರೆ ನಕಲಿ ದೇವಮಾನವ ಅಂತ ಈ ಸಮೀರ್ ಮುಲ್ಲಾನ ಕೆನ್ನೆಗೆ ಬಾರಿಸ್ಬೇಕೋ ಬೇಡವೋ? ಸುಮ್ನೆ ಕೂತ್ರಲ್ಲ ನೀವು, ಸುಮ್ನೆ ಕೂತ್ರಲ್ಲ. ಬಾರಿಸ್ಬೇಕು ಅಂತ ಈಗ ನಾನು ಕೇಳಿದಾಗ ಹೇಳ್ತೀರಾ, ಎದುರಿಗೆ ಬಂದ ಕಪಾಳ ಬಾರಿಸ್ಬೇಕಿತ್ತಲ್ಲ ಅವನಿಗೆ, ಅವನಿಗೆ ಬಾರಿಸ್ಲಿಕ್ಕೆ ಆಗ್ಲಿಲ್ವಾ?
ಆತ ಎದುರುಗಡೆ ಬಂದಾಗ ಚಕ್ರವರ್ತಿ ಸೂಲಿಬೆಲೆ ಕೂಡ ಜೀವಂತವಾಗಿದ್ದರು ಅನ್ನೋದನ್ನು ಕಾರ್ಯಕರ್ತರು ಕೂಡ ಮರಿಬೇಡಿ.
ಪಾಪದ ಹಿಂದೂ ಕಾರ್ಯಕರ್ತರಿಗೆ ನೀವು ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಉದ್ರೇಕದ ಭಾಷಣಗಳನ್ನ ಕೊಟ್ಬಿಟ್ಟು ನೀವೆಲ್ಲಾ ಸೇಫ್ ಆಗಿರ್ತೀರಾ, ನೀವ್ಯಾರು ಸಾಯೋದಿಲ್ಲ, ಆ ಪಾಪದವರು ಸಾಯೋ ತರದಲ್ಲಿ ನೀವು ಮಾಡ್ತೀರಲ್ಲ, ನಿಮ್ಮಂತವ್ರನ್ನ ಮೊದಲು ಜನ ಗುರುತಿಸಬೇಕು.
ನಿಮ್ಮತ್ರ ನಿಮ್ಮನ್ನ ಉದ್ರೇಕಗೊಳ್ಳುವಂತಹ ಭಾಷಣಗಳನ್ನು ಮಾಡಿ ಆತ ಹೋಗಿ ಆರಾಮವಾಗಿ ತನ್ನ ಆಫೀಸ್ನಲ್ಲಿ ಎ ಸಿ ಹಾಕ್ಕೊಂಡು ಕೂರ್ತಾನೆ. ಆದರೆ ನೀವು ಚಪ್ಪಲಿಯಲ್ಲಿ ಹೊಡೆಯೋಕ್ಕೆ ಹೋದರೆ ನೀವು ಕೇಸು ದಾಖಲಿಸಿಕೊಂಡು, ನೀವು ಎಫ್ ಐ ಆರ್ ದಾಖಲಿಸಿಕೊಂಡು, ನೀವು ಕೋರ್ಟ್ ಕಚೇರಿ ಅಂತ ಅಲೆದಾಡೋದು ನೀವುಗಳು. ನಿಮ್ಮನ್ನು ಸಹಾಯ ಮಾಡೋಕೆ ಆ ಚಕ್ರವರ್ತಿ ಸುಳ್ಳಿನ ಬೇಲಿ ಬರೋದಿಲ್ಲ. ಇಲ್ಲಿ ಅವಿವೇಕದಿಂದ ಮಾತಾಡುವಂತಹ ವ್ಯಕ್ತಿ. ಆದರೆ ಇದೇ ವ್ಯಕ್ತಿ ಸೌಜನ್ಯ ತಾಯಿ ಕುಸುಮಾವತಿಯನ್ನು ಕೂಡ ತನಿಖೆ ಮಾಡಬೇಕು ಅಂತ ಹೇಳ್ತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ, ಗಿರೀಶ್ ಮಟ್ಟಣ್ಣವರಿಗೆ, ಜಯಂತಿ ಟಿ, ಪ್ರಸನ್ನ ರವಿ ಅಥವಾ ಏನು ತಮ್ಮಣ್ಣ ಶೆಟ್ಟಿ, ಇವರೆಲ್ಲರಿಗೂ ಈ ಒಂದು ಹೋರಾಟದಿಂದ ಸಿಗುವಂತಹ ಲಾಭ ಏನು? ನಾವು ನೀವುಗಳು ದುಡ್ಡು ಕೊಟ್ಟಿದ್ದೀವಿ ಅವರಿಗೆ, ಅಥವಾ ಇನ್ಯಾರೋ ಕೊಡ್ತಾರಾ? ಯಾರು ಹೀಗೆ ಕೊಡ್ತಾರೆ? ಅವರ ಅವರನ್ನಾದರೂ ಹೆಸರಿಸಿ ನೋಡೋಣ. ಎಸ್ ಐ ಟಿ ತನಿಖೆ ಮಾಡುವಾಗಲೇ ಗಿರೀಶ್ ಮಟ್ಟಣ್ಣವರು ಒಂದು ಮಾತನ್ನು ಹೇಳಿದರು, ನಾವು ಇಲ್ಲಿ ವಿಜೃಂಭಿಸುವಂತಹ ದಿವಸಗಳಲ್ಲ ಇದು, ಮುಂದಿನ ದಿವಸಗಳು ಬಹಳಷ್ಟು ಕಷ್ಟಗಳಿಂದ ಕೂಡಿರುತ್ತೆ, ಕಲ್ಲು ಮುಳ್ಳುಗಳನ್ನು ದಾಟಿ ಹೋಗಬೇಕಾದಂತಹ ಪರಿಸ್ಥಿತಿ ಸೌಜನ್ಯ ಹೋರಾಟಗಾರರಿಗೆ ಖಂಡಿತವಾಗಿ ಬಂದೇ ಬರುತ್ತೆ. ಆ ಒಂದು ಕ್ಷಣಗಳನ್ನು ಎದುರು ಹಾಕೊಳ್ಳುವಂತಹ ದಿವಸಗಳನ್ನು ಎಣಿಸ್ತಾ ಇರಿ ಅನ್ನುವಂತಹ ಒಂದು ವಾಕ್ಯವನ್ನು ಕೂಡ ಹೇಳಿದರು. ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. ದಯವಿಟ್ಟು ನಮ್ಮ ವೀಕ್ಷಕರು ಈ ಒಂದು ವಿಚಾರವನ್ನು ಗಮನದಲ್ಲಿಟ್ಟುಕೊಳ್ಬೇಕು. ದಿನದಿಂದ ದಿನಕ್ಕೆ ಈ ಒಂದು ಪ್ರಕರಣ ಯಾವ ರೀತಿಯಲ್ಲಿ ಸಾಗ್ತಾ ಇದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ತರ್ತಾ ಇದ್ದೇವೆ. ಆ ಒಂದು ವಿಚಾರಗಳನ್ನು ನೀವು ಅರಗಿಸ್ಕೊಳ್ಳೋಕೆ ಮೇ ಬಿ ಕಷ್ಟ ಆಗ್ಬೋದು, ಆದರೆ ಅದನ್ನು ದಯವಿಟ್ಟು ನಮ್ಮ ತಪ್ಪು ಅಂತ ನೀವು ಬಿಂಬಿಸಬೇಡಿ. ಏನು ಅಪ್ಡೇಟ್ಸ್ಗಳು ಸೌಜನ್ಯ ಹೋರಾಟಗಾರರ ವಿರುದ್ಧ ಇವಾಗ ನಡೀತಾ ಇರುವಂಥ ಷಡ್ಯಂತ್ರ, ಭೀಮಾ ಉಲ್ಟಾ ಹೊಡೆದಂಥ ಷಡ್ಯಂತ್ರ, ಏನು ಎಸ್ ಐ ಟಿ ಅಧಿಕಾರಿಗಳು ತಿಮರೋಡಿ ಮನೆಯಿಂದ ಲ್ಯಾಪ್ಟಾಪ್ಗಳು ಆಮೇಲೆ ಮೊಬೈಲ್ ಫೋನ್ಗಳನ್ನು ಸೀಸ್ ಮಾಡಿದ್ದು ಎಲ್ಲವೂ ಸತ್ಯ. ಆದರೆ ಏನು ಈ ಒಂದು ಪ್ರಕರಣ ಡೈವರ್ಟ್ ಆಗ್ತಾ ಇದೆ, ಈ ಒಂದು ವಿಚಾರದ ಬಗ್ಗೆ ನಾವು ಧ್ವನಿ ಎತ್ತಲೇಬೇಕಾದಂತಹ ಸಂದರ್ಭದಲ್ಲಿ ನಾವು ಇದನ್ನು ನಿಮ್ಮ ಮುಂದೆ ತರಲೇಬೇಕಾಗುತ್ತೆ. ಸೊ ಏನೆಲ್ಲ ಬೆಳವಣಿಗೆಗಳು ನಡೀತೆ ಅದು ಅಕ್ಷರಶಃ ಸತ್ಯವಾದಂತಹ ಸಂಗತಿ. ಅದು ಇನ್ನು ಮುಂದೆ ಮುಂದಿನ ದಿವಸಗಳಲ್ಲಿ ಕೂಡ ಏನಾದರೂ ಬೆಳವಣಿಗೆ ನಡೆದರೆ ಅದನ್ನು ನಿಮ್ಮ ಮುಂದೆ ನಾವು ಝೀರೋ ಪರ್ಸೆಂಟ್ ಕಳಂಕ ಇಲ್ಲದೆ ತರುವಂತಹ ಪ್ರಯತ್ನವನ್ನು ಖಂಡಿತ ಮಾಡ್ತೀವಿ. ನಮ್ಮ ಹಳೆ ಹಳೆಯ ವಿಡಿಯೋಗಳನ್ನು ಕೂಡ ನೀವು ಗಮನಿಸಿರ್ಬೋದು. ಸೊ ಆದ್ದರಿಂದಾಗಿ ಯಾವುದು ಕೂಡ ತಪ್ಪು ಮಾಹಿತಿ ಅಂತ ಅಂದ್ಕೋಬೇಡಿ. ಮಾಧ್ಯಮಗಳಲ್ಲಿ ನೀವು ಏನು ನೋಡ್ತಾ ಇದ್ದೀರಾ ನನಗೆ ಗೊತ್ತಿಲ್ಲ, ಆದರೆ ಇದುವರೆಗೂ ನಾನು ತಂದಂತಹ ವಿಚಾರಗಳು ಅದು ಸಣ್ಣ ವಿಚಾರ ಅಪ್ಡೇಟ್ ಆಗಿದ್ರೂ ಕೂಡ ಅದು ಸ್ಪಷ್ಟವಾದಂತಹ ನಿಖರವಾದಂತಹ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ಸೊ ಇವತ್ತಿನ ವಿಡಿಯೋಗಳಿಗೆ ಹೋಗೋದಾದರೆ, ಇದುವರೆಗೂ ಕಾಣದಂತಹ ಚಕ್ರವರ್ತಿ ಸೂಲಿಬೆಲೆ ನಿನ್ನೆ ದಿವಸ ಪ್ರತ್ಯಕ್ಷ ಆಗಿರುವಂಥದ್ದು. ಪ್ರತ್ಯಕ್ಷ ಆದರೂ ಪರವಾಗಿರಲಿಲ್ಲ, ಆದರೆ ಆ ಒಂದು ವೇದಿಕೆಯಲ್ಲಿ ಮೈಕನ್ನು ಹಿಡ್ಕೊಂಡು ಏನು ಕಾರ್ಯಕರ್ತರು ಅಂತ ಅಲ್ಲಿ ಬಂದಿದ್ದರು, ಆ ಒಂದು ಕಾರ್ಯಕರ್ತರನ್ನು ಉದ್ರೇಕಗೊಳ್ಳುವಂತಹ ಭಾಷಣವನ್ನು ಕೂಡ ಮಾಡಿ ಹೋದರು. ಏನು ಸಮೀರ್ ಎಂ ಡಿ ಅನ್ನುವಂತಹ ವ್ಯಕ್ತಿ, ಸಮೀರ್ ಎಂ ಡಿ ಅನ್ನುವಂತಹ ಯೂಟ್ಯೂಬರ್ ಮಾಧ್ಯಮದಲ್ಲಿ ಇವಾಗ ಕಾಣಿಸಿಕೊಳ್ಳುವಂತಹ ಒಂದು ಪರಿಸ್ಥಿತಿ ಏನಿದೆ, ತಮ್ಮ ಎಲ್ಲ ದಾಖಲೆಗಳನ್ನು ಹಿಡಿದುಕೊಂಡು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ನಿರಂತರವಾಗಿ ಎರಡು ದಿವಸಗಳ ಕಾಲ ತಾನು ಏನು ವಿಡಿಯೋನ ಮಾಡಿದೆ ಆ ಒಂದು ವಿಚಾರದಲ್ಲಿ ದಾಖಲೆಗಳನ್ನು ಕೊಟ್ಟದ್ದಾಯಿತು. ಇವಾಗ ಆ ಒಂದು ಪರಿಸ್ಥಿತಿ ತಣ್ಣಗಾಗ್ತಾ ಇದೆ. ಚಕ್ರವರ್ತಿ ಸೂಲಿಬೆಲೆ ನಿನ್ನೆಯ ಆ ಒಂದು ಕಾರ್ಯಕ್ರಮದಲ್ಲಿ ಹೇಳುವಂತಹ ವಿಚಾರ ನೀವು ಕೇಳಿರ್ಬೋದು, ಅಥವಾ ಈ ಒಂದು ವಿಡಿಯೋ ಮೊದಲೇ ನೀವು ಅದನ್ನು ಕೇಳಿಸ್ಕೊಂಡು ಬಂದಿರ್ಬೋದು. ನಿಮಗೆ ಅವನಿಗೆ ಚಪ್ಪಲಿಯಲ್ಲಿ ಹೊಡೆಯೋಕೆ ಆಗಿಲ್ವಾ ಅಂತ, ಚಪ್ಪಲಿಯಲ್ಲಿ ಹೊಡೆಯೋಕೆ ನಿಮಗೆ ಆಗ್ಲಿಲ್ವಾ, ಎದುರುಗಡೆ ಬಂದಾಗ ಆಗಿರ್ಲಿಲ್ವಾ ಅಂತ. ಆತ ಎದುರುಗಡೆ ಬಂದಾಗ ಚಕ್ರವರ್ತಿ ಸೂಲಿಬೆಲೆ ಕೂಡ ಜೀವಂತವಾಗಿದ್ದರು ಅನ್ನೋದನ್ನು ಕಾರ್ಯಕರ್ತರು ಕೂಡ ಮರಿಬೇಡಿ. ನಿಮ್ಮತ್ರ ನಿಮ್ಮನ್ನು ಉದ್ರೇಕಗೊಳ್ಳುವಂತಹ ಭಾಷಣಗಳನ್ನು ಮಾಡಿ ಆತ ಹೋಗಿ ಆರಾಮವಾಗಿ ತನ್ನ ಆಫೀಸ್ನಲ್ಲಿ ಎ ಸಿ ಹಾಕ್ಕೊಂಡು ಕೂರ್ತಾನೆ. ಆದರೆ ನೀವು ಚಪ್ಪಲಿಯಲ್ಲಿ ಹೊಡೆಯೋಕೆ ಹೋದರೆ ನೀವು ಕೇಸು ದಾಖಲಿಸಿಕೊಂಡು, ನೀವು ಎಫ್ ಐ ಆರ್ ದಾಖಲಿಸಿಕೊಂಡು, ನೀವು ಕೋರ್ಟ್ ಕಚೇರಿ ಅಂತ ಅಲೆದಾಡೋದು ನೀವುಗಳು. ನಿಮ್ಮನ್ನು ಸಹಾಯ ಮಾಡೋಕೆ ಆ ಚಕ್ರವರ್ತಿ ಸುಳ್ಳಿನ ಬೇಲಿ ಬರೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೌಮ್ಯ ಹೆಗ್ಡೆ ಅವರು ಬಹಳಷ್ಟು ಅಚ್ಚುಕಟ್ಟಾಗಿ ಮಾತಾಡಿದರು. ಅವರ ಮಾತುಗಾರಿಕೆ ಯಾವತ್ತೂ ಕೂಡ ನಾನು ಎರಡೂ ಕೈಗಳನ್ನು ಸ್ವೀಕರಿಸಿ ನೋಡುವಂಥವನು. ಸೊ ಅದರಿಂದಾಗಿ ಅವರು ಸ್ಪಷ್ಟವಾಗಿ ಹೇಳಿದರು, ಚಕ್ರವರ್ತಿ ಸೂಲಿಬೆಲೆಯ ವಿಚಾರವನ್ನು ಕೇಳಿ ನೀವೇನಾದರೂ ಚಪ್ಪಲಿಯಲ್ಲಿ ಹೊಡೆಯೋಕ್ಕೆ ಹೋದರೆ ಜೈಲಿನಲ್ಲಿ ಜೈಲಿನ ಕಂಬಿಗಳ ಹಿಂದುಗಡೆ ಸೇರೋದು ನೀವುಗಳು, ಚಕ್ರವರ್ತಿ ಸೂಲಿಬೆಲೆ ಬರೋದಿಲ್ಲ. ಚಕ್ರವರ್ತಿ ಸೂಲಿಬೆಲೆ ವಿಚಾರದಲ್ಲಿ ಯಾರೂ ಕೂಡ ಇದುವರೆಗೆ ಆತ ಸತ್ಯ ಹೇಳ್ತಾ ಇದ್ದಾನೆ ಅಂತ ಆತನಿಗೆ ಹೆಸರೇ ಇದೆ, ಹೆಂಗ್ ಪುಂಗ್ಲಿ ಅಂತ. ಅದು ನಾವ್ಯಾರು ಕೊಟ್ಟಂತಹ ಹೆಸರಲ್ಲ, ಸಾಮಾಜಿಕ ಜಾಲತಾಣ ಅಂದರೆ ಸಮಾಜದ ಜನ ಕೊಟ್ಟಂತಹ ಆ ಒಂದು ಹೆಸರು. ಅಷ್ಟೊಂದು ದೊಡ್ಡ ಬಿರುದನ್ನು ಪಡ್ಕೊಂಡವರು ನಮ್ಮ ರಾಜ್ಯದಲ್ಲಿ ಸದ್ಯಕ್ಕಂತೂ ಯಾರೂ ಇಲ್ಲ. ಮೈಕ ಸಿಕ್ಕಿದರೆ ಸಾಕು ತನ್ನ ಸುಳ್ಳಿನ ಕಂತೆಗಳನ್ನು ಯಾವ ರೀತಿಯಲ್ಲೆಲ್ಲ ಜನರನ್ನು ಹೌದು ಇದು ನಿಜಾನೇ ಇರಬೇಕು ಅನ್ನುವಂತಹ ರೀತಿಯಲ್ಲಿ ಆ ರೀತಿಯಲ್ಲಿ ಮಾತಾಡಿ ಹೇಳಿಬಿಟ್ಟು ಹೋಗ್ತಾನೆ. ಆದರೆ ಇದರಿಂದ ಉದ್ರೇಕ ಉಂಟಂತಹ ಜನ, ನಿಮ್ಮ ಕುಟುಂಬ ಇದೆ, ನಿಮಗೂ ಹೆಂಡತಿ ಮಕ್ಕಳಿದ್ದಾರೆ, ನಿಮಗೂ ತಂದೆ ತಾಯಿ ಇದ್ದಾರೆ, ಅವರನ್ನು ನೋಡುವಂತಹ ಪ್ರಯತ್ನವನ್ನು ಮಾಡಿ. ಅದು ಬಿಟ್ಟು ಇವರ ನಾಲಾಯಕ ವಿಚಾರಗಳಿಗೆ ನೀವು ದುಂಬಾಲು ಬಿದ್ದು ಯಾರನ್ನಾದರೂ ಹಲ್ಲೆ ಮಾಡೋಕ್ಕೆ ಹೋದರೆ ಅದರಿಂದ ಪರಿಸ್ಥಿತಿ ಅನುಭವಿಸೋರು ನೀವುಗಳೇ, ನಿಮ್ಮ ಕುಟುಂಬಸ್ಥರು. ಅನ್ಯಾಯ ಆಗೋದು ಕೂಡ ನಿಮಗೆ. ಸೊ ಇವೆಲ್ಲವನ್ನು ನೀವು ಅರ್ಥ ಮಾಡಿಕೊಂಡು ಬೇಕಾಗಿದೆ, ಮುಂದಿನ ದಾರಿ ಯಾವ ರೀತಿಯಲ್ಲಿ ಅನ್ನೋದನ್ನು ತೀರ್ಮಾನ ಕೈಗೊಳ್ಳಬೇಕಾದವರು. ಇನ್ನು ಆ ಒಂದು ವಿಚಾರ ಹಾಗೆ ಇರಲಿ, ಅವಿವೇಕದಿಂದ ಮಾತಾಡುವಂತಹ ವ್ಯಕ್ತಿ. ಆದರೆ ಇದೇ ವ್ಯಕ್ತಿ ಸೌಜನ್ಯ ತಾಯಿ ಕುಸುಮಾವತಿಯನ್ನು ಕೂಡ ತನಿಖೆ ಮಾಡಬೇಕು ಅಂತ ಹೇಳ್ತಾರೆ.
ಅಂದರೆ ಇವಾಗ ಏನು ಸುಜಾತ ಭಟ್ ವಿಚಾರ ಬಂತು, ಸುಜ ಸುಜಾತ ಭಟ್ ಏನೋ ತಮ್ಮ ಸ್ವಾರ್ಥಕ್ಕೋಸ್ಕರ ಈ ಒಂದು ಸಮಾಜವನ್ನು ಅಥವಾ ಸೌಜನ್ಯ ಹೋರಾಟಗಾರರನ್ನ ನಿರಂತರವಾಗಿ ಬಳಸ್ಕೋತಾ ಬಂದರು. ಕೊನೆಯದಾಗಿ ತಾನೇನೋ ಸುಳ್ಳು ಹೇಳ್ತಾ ಇದ್ದೇನೆ ಅಂತ ಅವರಿಗೆ ಮನವರಿಕೆಯಾಗಿ ಎಸ್ ಐ ಟಿ ಮುಂದೆ ನಿನ್ನೆ ಹಾಜರಾಗಿದ್ದರು. ನಿನ್ನೆ ಮಾತ್ರ ಅಲ್ಲ, ಮೊನ್ನೆ ದಿವಸ ಕೂಡ ಹಾಜರಾಗಿದ್ದರು. ಸೊ ಆ ಒಂದು ವಿಚಾರವನ್ನು ನಾನು ಬೇರೆ ವಿಡಿಯೋದಲ್ಲಿ ಹಾಕ್ತೀನಿ. ಆದರೆ ಇವತ್ತು ಆ ಒಂದು ಸುಜಾತ ವಿಚಾರವನ್ನೇ ಮುಂದಿಟ್ಟುಕೊಂಡು ಸೌಜನ್ಯ ಹೋರಾಟಗಾರರೇ ಮಾಡಿದಂತಹ ಷಡ್ಯಂತ್ರ ಅಂತ ಹೇಳ್ತಾರೆ. ಮಾತ್ರವಲ್ಲ, ಕುಸುಮಾವತಿ ಕೂಡ, ಸೌಜನ್ಯ ತಾಯಿ ಕೂಡ ಸೌಜನ್ಯ ಈ ಒಂದು ಸೌಜನ್ಯ ಮೇಲೆ ಅತ್ಯಾಚಾರ ಆಗಿ ಕೊಲೆ ಆದಂತಹ ಭೀಕರ ಘಟನೆ ನಾವೆಲ್ಲರೂ ನೋಡಿದವರು. ಮಾಧ್ಯಮಗಳಲ್ಲಿ ಇವತ್ತು ಕೂಡ ನೀವು ವೆಬ್ಸೈಟನ್ನು ಅಥವಾ ಪೇಪರ್ ಕಟ್ಟಿಂಗನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟೊಂದು ಭೀಭತ್ಸವಾಗಿ ಆ ಒಂದು ಸೌಜನ್ಯ ಎನ್ನುವಂತಹ ಹದಿನೇಳು ವಯಸ್ಸಿನ ಹೆಣ್ಣು ಮಗಳನ್ನು ಕಿರಾತಕರು ಕೊಲೆ ಮಾಡಿದರು. ಸಂತೋಷ್ ರಾವ್ ಅವರನ್ನು ಆರೋಪಿ ಅಂತ ಮಾಡಿದರು, ಆರು ವರ್ಷ ಜೈಲು ಶಿಕ್ಷೆ ಅನುಭವಿಸಿದರು. ಇವೆಲ್ಲ ಆಗಿ ಹೊರಗಡೆ ಬಂದಾಗ ಆರೋಪಿ ಯಾರು ಅಂತ ಕೇಳೋದು ತಪ್ಪ? ಯಾರೂ ಆರೋಪವನ್ನು ಮಾಡಿಲ್ಲ ಅಂದರೆ ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳು ಹೇಗೆ ಅತ್ಯಾಚಾರ ಆದ್ಲು, ಹೇಗೆ ಕೊಲೆ ಆದ್ಲು, ಅಷ್ಟೊಂದು ಬ್ಯೂಚುವಲ್ ಆಗಿ ಆತನನ್ನು ಅಟ ಅವಳನ್ನು ಅಟ್ಯಾಕ್ ಮಾಡಿದ್ದು ಯಾರು? ಇವೆಲ್ಲ ಕ್ವಶನ್ ಸಾಮಾನ್ಯವಾಗಿ ಏನೇ ಎಷ್ಟು ವಿವರ ಇಲ್ಲದಂತಹ ವ್ಯಕ್ತಿಗಳಿಗೂ ಗೊತ್ತಾಗುವಂತಹ ವಿಚಾರ. ಇನ್ನು ಕಿರಿಕೀರ್ತಿ ಹೇಳಿದರು ಪವಿತ್ರವಾಗಿ ಮರಣ ಹೊಂದಿದ್ಲು ಅಂತ. ಯಾವ ಪಾವಿತ್ರ್ಯತೆಯನ್ನು ನೀವು ಹೇಳ್ತಾ ಇದ್ದೀರಾ? ನಿಮ್ಮ ಮನೆಯ ಆ ಒಂದು ಹೆಣ್ಣು ಮಗಳನ್ನು ಇದೇ ರೀತಿ ಯಾರಾದರೂ ಮಾಡಿದರೆ ನೀವು ಆ ಒಂದು ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ತಾ ಇದ್ದೀರಾ? ಅಲ್ಲೊಂದು ದೇವಸ್ಥಾನ ಕಟ್ಟೋಕೆ ನೀವು ರೆಡಿ ಇದ್ದೀರಾ? ನೀವೇ ಹೇಳಬೇಕು, ನಾವು ನಿಮ್ಮ ಭಾಷೆಯಲ್ಲಿ ನಿಮ್ಮನ್ನು ಕ್ವಶನ್ ಮಾಡಬೇಕಾಗುತ್ತೆ. ಇದೇ ರೀತಿಯಲ್ಲಿ ಇವತ್ತು ಚಕ್ರವರ್ತಿ ಸೂಲಿಬೆಲೆ ಈ ಒಂದು ಪ್ರಕರಣ ಎಲ್ಲ ನಡೀತಾ ಇರುವಾಗಲೂ ಮುನ್ನೆಲೆಗೆ ಬಾರದಂತಹ ವ್ಯಕ್ತಿ ಈವಾಗ ವೇದಿಕೆ ಸಿಕ್ಕಿದೆ ಅನ್ನೋ ತಡ, ಮೈಕ ಸಿಕ್ಕಿದ್ದೆ ಅನ್ನೋ ತಡ ಬಂದ್ಬಿಟ್ಟು ಕುಸುಮಾವತಿ ಅವರನ್ನು ಕೂಡ ತನಿಖೆ ಮಾಡಬೇಕು, ಕುಸುಮಾವತಿ ಅವರನ್ನು ಮೈಂಡ್ ವಾಶ್ ಇರುವಂತಹ ಮಾಡಿರುವಂತಹ ಸಾಧ್ಯತೆ ಇದೆ. ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ, ಗಿರೀಶ್ ಮಟ್ಟಣ್ಣವರಿಗೆ, ಜಯಂತಿ ಟಿ, ಪ್ರಸನ್ನ ರವಿ ಅಥವಾ ಏನು ತಮ್ಮಣ್ಣ ಶೆಟ್ಟಿ, ಇವರೆಲ್ಲರಿಗೂ ಈ ಒಂದು ಹೋರಾಟದಿಂದ ಸಿಗುವಂತಹ ಲಾಭ ಏನು? ನಾವು ನೀವುಗಳು ದುಡ್ಡು ಕೊಟ್ಟಿದ್ದೀವಿ ಅವರಿಗೆ, ಅಥವಾ ಇನ್ಯಾರು ಕೊಡ್ತಾರಾ? ಯಾರು ಹೀಗೆ ಕೊಡ್ತಾರೆ? ಅವರ ಅವರನ್ನಾದರೂ ಹೆಸರಿಸಿ ನೋಡೋಣ. ಅವರ ಬ್ಯಾಂಕ್ ಇವಾಗ ಪವರ್ ಟಿ ವಿ ರಾಕೇಶ್ ಶೆಟ್ಟಿಗೆ ಎಲ್ಲ ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಅವರಿಗೆ ಸಿಗುತ್ತೆ. ಏನೇ ವಿಚಾರ ಬರಲಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಮೊದಲು ತಗೊಂಡು ಬಂದು ಪ್ರಸಾರ ಮಾಡೋದೇ ರಾಕೇಶ್ ಶೆಟ್ಟಿ. ಅವರಿಗೆ ಸಿಕ್ಕಿಲ್ವಾ? ಮಹೇಶ್ ಶೆಟ್ಟಿ ತಿಮರೋಡಿ ದೊಡ್ಡ ಕೃಷಿಕ, ಅವರಿಗೆ ಹಲವು ಕಡೆಗಳಿಂದ ಹಲವು ಮೂಲಗಳಿಂದ ದುಡ್ಡು ಬರುತ್ತೆ. ಕೃಷಿ ಅಂತ ಹೇಳುವಾಗ ಎಲ್ರಿಗೂ ಗೊತ್ತೇ ಇರುತ್ತೆ. ಆ ಒಂದು ಸ್ಥಳವನ್ನು ಭೇಟಿ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲ ಸಲ್ಲದ ಆರೋಪ ಮಾಡಿ ಈ ಒಂದು ಪ್ರಕರಣದಲ್ಲಿ ಸೌಜನ್ಯ ಹೋರಾಟಗಾರರನ್ನ ನಿರ್ನಾಮ ಮಾಡುವಂತಹ ಪ್ರಯತ್ನಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಏನು ಎರಡೂ ಸರ್ಕಾರಗಳು ಒಂದಾಗಿ ಒಗ್ಗಟ್ಟಿನಿಂದ ಸದನದಲ್ಲಿ ಕೈ ಕೈ ತೋಳು ತೋಳು ಸೇರಿಸಿಕೊಂಡು ಅಲ್ಲಿ ಸದನದಲ್ಲಿ ಚರ್ಚೆ ಮಾಡಿದ್ದನ್ನೇ ನೋಡುವಾಗ ಅರ್ಥ ಆಗಿತ್ತು ಇದು ಈ ಒಂದು ಪ್ರಕರಣ ಹಳ್ಳ ಹಿಡಿಯೋದು ಗ್ಯಾರಂಟಿ ಅನ್ನೋದು. ಇವಾಗ ಅವೆಲ್ಲದಕ್ಕೂ ನಮಗೆ ಪರದೆ ಮುಂದೆ ಸಾಕ್ಷ್ಯಗಳು ದೊರತಾ ದೊರಕ್ತಾ ಇದೆ. ಎಸ್ ಐ ಟಿ ತನಿಖೆ ಎನ್ನುವಂಥದ್ದೇ ಒಂದು ಪೊಳ್ಳುವಾದ ಆಗಿತ್ತು.
ಯಾಕಂತಂದರೆ ಭೀಮನ ಅರೆಸ್ಟ್ ಅರೆಸ್ಟ್ ಅಲ್ಲ, ಭೀಮ ಎನ್ನುವಂತಹ ಸಾಕ್ಷಿದಾರ ಬಂದಂಥ ಸಂದರ್ಭದಲ್ಲಿ ಆತ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಕೊಟ್ಟಂಥ ಸಂದರ್ಭದಲ್ಲಿ ಪೊಲೀಸರ ಮುಂದೆ ಕೂಡ ಅದೇ ಹೇಳಿಕೆ ಕೊಟ್ಟಂಥ ಸಂದರ್ಭದಲ್ಲಿ ಡೌಟ್ ಬಾರದಂತಹ ಪೊಲೀಸರಿಗೆ ಇವಾಗ ಯಾಕೆ ಡೌಟ್ ಬಂತು? ಅಥವಾ ಇವೆಲ್ಲ ಎರಡು ಹೇಳಿಕೆಗಳನ್ನು ಕೊಟ್ಟು ಇವಾಗ ಭೀಮ ಅಥವಾ ಚೆನ್ನಯ್ಯ ಯಾಕೆ ಮತ್ತೆ ಯೂಟರ್ನ್ ಹೊಡಿತಾ ಇದ್ದಾನೆ? ಇವೆಲ್ಲದರ ಬಗ್ಗೆ ಮೊದಲು ತನಿಖೆ ಮಾಡಿ, ಯಾರು ಆ ಒಂದು ವ್ಯಕ್ತಿ ಹಿಂದೆ ಇದ್ದಾರೆ, ಸೊ ಅವೆಲ್ಲವನ್ನ ತನಿಖೆ ಮಾಡಿ ಮತ್ತೆ ಬುರುಡೆ ಯಾರು ಕೊಟ್ಟರು, ಬುರುಡೆ ಹಿಂದ್ಗಡೆ ಬನ್ನಿ. ಆದರೆ ಈ ಒಂದು ಮಾ ಮಾಧ್ಯಮಗಳು ಹೇಳೋದನ್ನು ನೋಡ್ತಾ ಇದ್ದರೆ ಏನೋ ತಿಮರೋಡಿಯವರು, ಗಿರೀಶ್ ಮಟ್ಟಣ್ಣವರು, ಜಯಂತ್ ಶೆಟ್ಟಿಯವರು ಮಾಡಿದಂತಹ ಷಡ್ಯಂತ್ರ, ಧರ್ಮಸ್ಥಳದ ವಿರುದ್ಧವಾಗಿ ಹೆಣೆದಂತಹ ಒಂದು ದೊಡ್ಡ ಷಡ್ಯಂತ್ರ ಅಂತ ಇವಾಗ ಎಲ್ಲ ಪಾಸ್ ಮಾಡಿ ಆಯಿತು. ಇನ್ನೇನು ಪರಮೇಶ್ವರ್ ಅವರು ಕೂಡ ನಿನ್ನೆ ದಿವಸ ಒಂದು ಹೇಳಿಕೆ ಕೊಟ್ಟಿದ್ದರು, ತೊಂಬತ್ತು ಶತಮಾನ ಈ ಒಂದು ಎಸ್ ಐ ಟಿ ತನಿಖೆ ಮುಕ್ತಾಯಗೊಂಡಂತೆ, ಇನ್ನು ಕೆಲವೇ ದಿವಸಗಳಲ್ಲಿ ಸಮಗ್ರವಾದಂತಹ ಮಾಹಿತಿ ಹೊರಗಡೆ ಬರಲಿಕ್ಕಿದೆ ಅನ್ನುವಂಥದ್ದು. ಸೊ ಏನೇನು ಬೆಳವಣಿಗೆಗಳು ನಡೆಯುತ್ತೆ ಅನ್ನೋದನ್ನು ನಾವು ನೀವುಗಳು ಇನ್ನು ಕಾದು ನೋಡಬೇಕು. ಏನೆಲ್ಲ ಪ್ರಹಸನಗಳು ನಡೀತಾ ಇದೆ, ಕೊನೆಗೆ ಸೌಜನ್ಯ ಹೋರಾಟಗಾರರನ್ನೇ ಗುರಿಯಾಗಿಸುವಂತಹ ಒಂದು ದೊಡ್ಡ ಷಡ್ಯಂತ್ರ ಕೂಡ ಆಗಿರ್ಬೋದು. ಸೊ ಅದರ ಭಾಗ ಆಗಿರುತ್ತೆ. ನಿನ್ನೆ ಕೂಡ ಈ ಒಂದು ಏನು ಧರ್ಮ ಸಂರಕ್ಷಣೆ ಅನ್ನುವಂತಹ ಹೆಸರಲ್ಲಿ ನಡೆದಂತಹ ರ್ಯಾಲಿಗಳಿರ್ಬೋದು ಅಥವಾ ವೇದಿಕೆಗಳಿರ್ಬೋದು, ಪ ಭಾಷಣಗಳಿರ್ಬೋದು, ಏನು ಪೇಮೆಂಟ್ ಭಾಷಣಕಾರರನ್ನು ಕರ್ಕೊಂಡು ಬಂದು ಏನು ಕಿರಿಕೀರ್ತಿ ಇರ್ಬೋದು, ವಸಂತ ಗಿಳಿಯಾರ್ ಇರ್ಬೋದು, ಸ ಚಕ್ರವರ್ತಿ ಸೂಲಿಬೆಲೆ ಇರ್ಬೋದು, ಆಮೇಲೆ ಏನು ಪುನೀತ್ ಕೆರೆಹಳ್ಳಿ ಇರ್ಬೋದು, ಇವರೆಲ್ಲರನ್ನ ದೊಡ್ಡ ದೊಡ್ಡ ನಾಯಕರನ್ನಾಗಿಸುವ ಬಿಂಬಿಸುವಂತಹ ಆ ಒಂದು ಪ್ರಯತ್ನಗಳ ಹಿಂದೆ ಏನು ಷಡ್ಯಂತ್ರ ಅಡಗಿದೆ ಅನ್ನೋದನ್ನು ಮುಂದಿನ ದಿವಸಗಳಲ್ಲಿ ಕಾದು ನೋಡಬೇಕಾಗಿದೆ. ಒಂದು ವೇಳೆ ಎಸ್ ಐ ಟಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದ್ದೇ ಆಗಿದ್ದಲ್ಲಿ ತನಿಖೆಯಿಂದ ಸತ್ಯಾಂಶ ಮಾತ್ರ ಹೊರಗಡೆ ಬರಲಿಕ್ಕಿದೆ. ಅಲ್ಲ ಅಂತಿದ್ರೆ ಸೌಜನ್ಯ ಹೋರಾಟಗಾರರು ಒಂದೊಂದಾಗಿ ಜೈಲು ಎಣಿಸುವಂತಹ, ಕಂಬಿಗಳ ಹಿಂದೆ ಕಾಲ ಕಳೆಯುವಂತಹ ಕಾಲ ವಿದೂರ ಅಲ್ಲ. ವೀಕ್ಷಕರೇ, ದಯವಿಟ್ಟು ಸಹನೆಯಿಂದ ವರ್ತಿಸಿ. ಇನ್ನೂ ಇರುವಂತಹ ದಿನಗಳು ಬಹಳಷ್ಟು ಕಠಿಣವಾಗಿರುತ್ತೆ. ಯಾಕಂತಂದರೆ ಎಸ್ ಐ ಟಿ ತನಿಖೆ ಮಾಡುವಾಗಲೇ ಗಿರೀಶ್ ಮಟ್ಟಣ್ಣವರು ಒಂದು ಮಾತನ್ನು ಹೇಳಿದರು, ನಾವು ಇಲ್ಲಿ ವಿಜೃಂಭಿಸುವಂತಹ ದಿವಸಗಳಲ್ಲ ಇದು, ಮುಂದಿನ ದಿವಸಗಳು ಬಹಳಷ್ಟು ಕಷ್ಟಗಳಿಂದ ಕೂಡಿರುತ್ತೆ. ಕಲ್ಲು ಮುಳ್ಳುಗಳನ್ನು ದಾಟಿ ಹೋಗಬೇಕಾದಂತಹ ಪರಿಸ್ಥಿತಿ ಸೌಜನ್ಯ ಹೋರಾಟಗಾರರಿಗೆ ಖಂಡಿತವಾಗಿ ಬಂದೇ ಬರುತ್ತೆ. ಆ ಒಂದು ಕ್ಷಣಗಳನ್ನು ಎದುರು ಹಾಕೊಳ್ಳುವಂತಹ ದಿವಸಗಳನ್ನು ಎಣಿಸ್ತಾ ಇರಿ ಅನ್ನುವಂತಹ ಒಂದು ವಾಕ್ಯವನ್ನು ಕೂಡ ಹೇಳಿದರು. ಸೊ ಇವೆಲ್ಲವನ್ನು ಗಮನಿಸ್ತಾ ಹೋಗುವಾಗ ಇನ್ನೂ ಬರುವಂತಹ ದಿನಗಳು ಬಹಳಷ್ಟು ಕಷ್ಟಕರವಾದಂತಹ ದಿನಗಳು. ಎಲ್ಲವನ್ನ ಯಾವ ರೀತಿಯಲ್ಲಿ ಪ್ರತಿರೋಧ ಮಾಡುವುದು ಎನ್ನುವುದನ್ನು ನಾವು ಇನ್ನೂ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.